ಆಟೋ ಚಾಲಕರಿಗೆ ಖಡಕ್ ಎಚ್ಚರಿಕೆ ನೀಡಿ ಸಾಮೂಹಿಕವಾಗಿ ಸಮವಸ್ತ್ರ ನೀಡಿದ ಆರಕ್ಷಕ ವೃತ್ತ ನಿರೀಕ್ಷಕರಾದ ಶ್ರೀನಿವಾಸ್. ನಗರ ಠಾಣೆಯಲ್ಲಿಂದು ಆಟೋ ಚಾಲಕರಿಗೆ ಅರಿವು ಕಾರ್ಯಕ್ರಮವನ್ನು ವೃತ್ತ ನಿರೀಕ್ಷಕ ಶ್ರೀನಿವಾಸ್ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿತ್ತು. ಚಾಲಕರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಪ್ರಯಾಣಿಕರು ನಿಮ್ಮನ್ನ ನಂಬಿ ಆಟೋದಲ್ಲಿ ಕೂರುತ್ತಾರೆ, ನಿಮಗೂ ಕುಟುಂಬ ಇದೆ ಎಂಬ ಅರಿವಿನೊಂದಿಗೆ ಆಟೋ ಓಡಿಸಬೇಕು, ಕುಡಿದು ವಾಹನ ಚಲಾಯಿಸಬಾರದು, ಅಶಿಸ್ತು ತೋರಿದ್ರೆ ಕಠಿಣ ಕ್ರಮ ಜರುಗಿಸಲಾಗುವುದು ಅಂತ ಎಚ್ಚರಿಕೆ ಕೊಟ್ಟರು. ಇನ್ನು ಕಡ್ಡಾಯವಾಗಿ ವಾಹನಕ್ಕೆ ವಿಮೆ ಮಾಡಿಸಿರಬೇಕು, ಡಿಎಲ್ ಕಡ್ಡಾಯವಾಗಿರಬೇಕು, ಇವುಗಳನ್ನು ಪಾಲಿಸದಿದ್ರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು, ಇದು ಕಡೆಯ ಎಚ್ಚರಿಕೆಯಾಗಿದೆ ಎಂದರು. ಪ್ರಯಾಣಿಕರಿಂದ ಬೇಕಾಬಿಟ್ಟಿಯಾಗಿ ಹಣ ವಸೂಲಿ ಮಾಡ್ತಿರುವ ಕುರಿತು ದೂರುಗಳು ಕೇಳಿ ಬರ್ತಿವೆ, ಹೀಗಾಗಿ ಎಲ್ಲ ಚಾಲಕರ ಜೊತೆ ಸಭೆ ನಡೆಸಲಾಗ್ತದೆ ಅಂತ ಹೇಳಿದ್ರು. ಇನ್ನು ಆಟೋಗಳನ್ನ ರಸ್ತೆ ಬದಿ ಅಡ್ಡಾದಿಡ್ಡಿ ನಿಲ್ಲಿಸಿ ಬೇರೆ ವಾಹನ ಮತ್ತು ಸಾರ್ವಜನಿಕರಿಗೆ ತೊಂದರೆ ನೀಡ್ತಿರೋದು ಕಂಡು ಬಂದಿದೆ. ಅಲ್ಲದೆ ಹೆಣ್ಮಕ್ಳನ್ನ ಚುಡಾಯಿಸೋದು ನಮ್ಮ ಗಮನಕ್ಕೆ ಬಂದಿದೆ. ಇಂತಹ ವರ್ತನೆ ಮುಂದುವರೆದ್ರೆ ಕಠಿಣ ಕ್ರಮ ಕೈಗೊಳ್ಳೋದ್ರ ಜೊತೆಗೆ ಆ ಭಾಗದ ನಿಲ್ದಾಣವನ್ನೇ ರದ್ದುಪಡಿಸಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ನಗರದ ಎಲ್ಲ ಆಟೋ ಚಾಲಕರಿಗೆ ಸಾಮೂಹಿಕವಾಗಿ ಸಮವಸ್ತ್ರವನ್ನು ವಿತರಿಸಿದ್ರು. ಈ ಸಂದರ್ಭದಲ್ಲಿ ಆಟೋ ಚಾಲಕರ ಸಂಘದ ಅಧ್ಯಕ್ಷ ರವಿ ಅಪ್ಪು ಮಾತನಾಡಿ, ಆರಕ್ಷಕ ವೃತ್ತ ನಿರೀಕ್ಷಕರಾದ ಶ್ರೀನಿವಾಸ್ ಸರ್ ಅವರು ನಮ್ಮ ಆಟೋ ಚಾಲಕರ ಮೇಲೆ ಅಭಿಮಾನವನ್ನ ಇಟ್ಟು ನಮಗೆ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಆಟೋ ಚಾಲಕರಿಗೆ ಸಮವಸ್ತ್ರ ನೀಡಿದ್ದಾರೆ. ಸುಮಾರು ಇಪ್ಪತ್ತೆರಡು ವರ್ಷಗಳ ಹಿಂದೆ ರಮೇಶ್ ಕುಮಾರ್ ಎಂದು ಪೊಲೀಸ್ ಅಧಿಕಾರಿ ಇದ್ರು. ಆಗ ಇದೇ ರೀತಿ ಸಮವಸ್ತ್ರ ನೀಡಿದ್ರು. ಈಗ ನಮ್ಮ ಶ್ರೀನಿವಾಸ್ ಸರ್ ಅವರು ಬಂದು ನಮಗೆ ಸಮವಸ್ತ್ರ ನೀಡಿರೋದು ಹಾಗೂ ಯಾವ ರೀತಿ ಆಟೋ ಚಾಲಕರು ಶಿಸ್ತಿನಿಂದ ಇರಬೇಕು ಅಂತ ನಮಗೆ ಎಚ್ಚರಿಕೆ ನೀಡಿದ್ದಾರೆ. ಇಂತಹ ಅಧಿಕಾರಿಗಳು ನಮಗೆ ಬೇಕು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಪಿಎಸ್ಐ ವೇಣುಗೋಪಾಲ್ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಹಾಗೂ ನೂರ ಐವತ್ತಕ್ಕೂ ಹೆಚ್ಚು ಆಟೋ ಚಾಲಕರು ಹಾಜರಿದ್ದರು. ವರದಿ ನಂದಿ ರಾಜೇಶ್ ಶಿಡ್ಲಘಟ್ಟ.
ಕೊಡ ಹಂಗೆ ಬರ್ತಾರು. ಬಾ ಬಾ ಬಾ. ಕೊಡ ಅಧ್ಯಕ್ಷನ್ ಕೊಡು ಪಾಪ.
ಬೈಟ್
ಬರ್ತಾ ಇರ್ಬೇಕು ಫಾಸ್ಟಾಗಿ.
ಫುಲ್ ಇಲ್ಲ.
ಕೊಟ್ಟಿದ್ದು ನಿಮಗೆ ಏನು?
ಹಾಂ, ಬಾರ ಇಲ್ಲಿ.
ಈ ವಿಜುವಲ್ಸ್ ಒಂಚೂರು ಕಳಿಸ್ಬಿಡ್ತೀಯ? ಆ ಕಾರ್ಗೆ ಚೆನ್ನಾಗಿ
ತಗೊಂಬಂದ್ಬಿಡಿ.
ಅಡ್ಡ ಅಡ್ಡ ಆಗ್ತದೇನ?
ಹೋಗ್ತಾ ಇರ್ಬೇಕು, ನೋಡ್ಬಾರ್ದು.
ಅಲ್ಲಿರೋದನ್ನೆಲ್ಲ ತಗೊಳ್ರಿ ಅದನ್ನು. ಅಸಮೀನ ಏರಿ ವಾಹನ ಸಾಗುವುದು ಅಂದ್ರೆ ಪರವಾನಗಿ ಇಲ್ಲದೆ ಉಲ್ಲಂಘನೆ, ಕೋರ್ಟ್ ಫೈನು. ಏನೋ ಏನೂ ಇಲ್ದಂಗೆ ಗಾಡಿ ಓಡಿಸ್ತೀರ, ಅದು ಕೋರ್ಟ್ ಫೈನ್ ಆಗುತ್ತೆ. ಆಮೇಲೆ ಪೊಲೀಸ್ ಪೊಲೀಸರು ನೋಟ್ ಕೆಲಸ ಮಾಡ ಗಾಡಿ ಓಡ್ಸಕ್ ಹೋಗ್ತೀರಿ, ಅವ್ರು ಹದಿನೆಂಟು ವರ್ಷದಿಂದ ಕೆಳಗಡೆ ಇರ್ತಾರೆ, ಅವ್ರು ಯಾರು ಓಡಿಸಂಗಿಲ್ಲ.
ಆಗುತ್ತೇನಾ ಮೀಟ್ರ್?
ಅವ್ರು ಓಡಿಸಿದ್ರೆ ಅದು ಕೋರ್ಟ್ ಫೈನ್ ಆಗುತ್ತೆ. ತಂದೆ ಮೇಲೆ ಅಥವಾ ತಾಯಿ ಇದ್ರೆ ತಾಯಿ ಮೇಲೆ ಆಗುತ್ತೆ, ತಂದೆ ಇಲ್ಲ ತಂದೆ ಮೇಲೆ ಆಗುತ್ತೆ, ಹತ್ತು ಸಾವಿರ ಫೈನ್ ಆಗುತ್ತೆ. ಅದರಿಂದ ಅಪ್ರಾಪ್ತ ವಯಸ್ಸಿಗೆ ಯಾವುದು ಕೊಡಕ್ಕೆ ಹೋಗ್ಬಾರ್ದು. ಅದು ಮೇಜರ್ ಅಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ ನೋಡಿ. ಸೆಕ್ಷನ್ ಹಾಕಿ ಕೇಸ್ ರಿಜಿಸ್ಟರ್ ಮಾಡಿದ್ರೆ. ಆಮೇಲೆ ಎಫ್ ಎಫ್ ಸಿ ಮಾಡಿಸದೇ ಇದ್ರೆ, ಅದಕ್ಕೂ ಆರ್ ಸಿ ಬುಕ್ ಇಲ್ಲ ಅಂದ್ರೆ ನೋಡಿ, ಎಲ್ಲ ನಂಬರ್ ಪ್ಲೇಟ್ ಇಲ್ಲ ಅಂದ್ರೆ, ಸೈಡ್ ಮಿರರ್ ಇಲ್ಲ ಅಂದ್ರೆ, ಹ್ಯಾಂಡ್ ಬ್ರೇಕ್ ಇಲ್ಲ ಅಂದ್ರೆ, ಖಾಸಗಿ ಕಾರ್ನಲ್ಲಿ ಬಾಡಿಗೆ ಮಾಡೋದು, ದೂರು ಪೆಟ್ಟಿಗೆ ಇಲ್ಲದಿರುವುದು. ನಿಮ್ಮಲ್ಲಿ ದೂರು ಪೆಟ್ಟಿಗೆ ಇಟ್ಕೊಬೇಕು ಗೊತ್ತಲ್ಲ, ಆಟೋ ರಿಕ್ಷಾದಲ್ಲಿ ದೂರು ಪೆಟ್ಟಿಗೆ ಇರ್ಬೇಕು ಗೊತ್ತೇನ್ರಿ? ಎಲ್ಲ ಇದೆ, ನಿಮ್ಮ ಹೆಸರು ಅಡ್ರೆಸ್ಸು ಎಲ್ಲ ಹಾಕ್ಬೇಕು. ಇಂಥ ಗಾಡಿ ನಂಬರು, ಇಂಥ ಸೈಯದ್ ಉಲ್ಫತ್ ಹುಸೇನ್, ಅಕ್ಮಾಲ್ ಹುಸೇನ್, ರಾಜಪ್ಪ, ಮಾಳಪ್ಪ, ದಬೇದಾರ್, ಯಾರ್ಯಾರ ಹೆಸರುಗಳಿರ್ತಾರೋ, ವೇಣುಗೋಪಾಲ್, ಶ್ರೀನಿವಾಸ್, ಯಾರ್ಯಾರ ಹೆಸರುಗಳಿರ್ತಾರೋ ಅವ್ರನ್ನ ಆ ಹೆಸರುಗಳು ತಕ್ಕಂಗೆ ನಿಮ್ಮಲ್ಲಿ ಹಾಕ್ಬೇಕು.
ಫೋಟೋ ಹೆಂಗೆ ತೆಗೆಯೋದು?
ಆಮೇಲೆ ಅಷ್ಟೇ ಸೀಮಿತ ಅಮೌಂಟ್ ತಗೋಬೇಕು ಸರ್, ಹಣ ತಗೋಬೇಕು, ಸಂದಾಯ ಮಾಡ್ಕೊಬೇಕು. ಹೆಚ್ಚಿಗೆ ತಗೊಂಡ್ರೆ ಅದಕ್ಕೂ ಕೇಸ್ ಆಗುತ್ತೆ. ಅವ್ರು ಬಂದ್ರೆ ಕೇಸ್ ಆಗುತ್ತೆ, ಪ್ರಕರಣ ದಾಖಲಾಗ್ತದೆ ನಿಮ್ಗೆ ಅಲ್ಲಿ. ಆಮೇಲೆ ಮಕ್ಕಳು ನಾನು ಪದೇ ಪದೇ ಹೇಳ್ತಾ ಇದೀನಲ್ಲ, ಸೈಡಲ್ಲಿ ಕುಂಡ್ರಿಸ್ಕೋಬಾರ್ದು, ಹೆಚ್ಚಿಗೆ ಮಕ್ಕಳನ್ನ ಹಾಕ್ಬಾರ್ದು,
ಕೂತ್ಕೋಣ ಬನ್ನಿ.
ಫೋಟೋ ತೆಗೆಯೋಣ.
ಎಕ್ಸ್ಟ್ರಾ ಪ್ಯಾಸೆಂಜರ್ ಹಾಕ್ಬಾರ್ದು. ನಿಮ್ಮ ಕಾನೂನು ಸುವ್ಯವಸ್ಥೆ ಇಲ್ಲ ಅಂತೇಳಿ ಪೊಲೀಸ್ ಇಲಾಖೆ ಏನಪ್ಪ ನಿರ್ಲಕ್ಷ್ಯತೆ ಅಂತ ನೋಡ್ತಾ ಇದೆ ಅಂತ ನಮ್ಮ ಮೇಲೇನು ಸಾರ್ವಜನಿಕ ಕೆಟ್ಟ ಅಭಿಪ್ರಾಯ ಆಗ್ತದೆ. ಅದು ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಿಮ್ಮನ್ನಲ್ಲಿ ಕರೆದು D L, insurance, R C book, F C ಜೊತೆಗೆ ಯೂನಿಫಾರಮ್, ಅದ್ರ ಜೊತೆಗೆ ಈ ನೀವು ಏನು ಗಾಡಿನ ತಗೊಂಡಿರ್ತೀರಿ, ಯಾವುದೇ ಪೊಲ್ಯೂಷನ್ ಶಬ್ದ ಇದು ವಾಸನೆ ಬರಬಾರ್ದು, ಎಲ್ಲ ಗಾಡಿನ ಸುಭಿಕ್ಷವಾಗಿ ನೋಡ್ಕೊಳ್ಳೋಂಥದ್ದಕ್ಕೆ ನೀವು ಕರೆದಿರೋದು ನಿಮ್ಮನ್ನ. ಆಮೇಲೆ ಅತಿ ವೇಗ ಓಡಿಸೋದು, ನಿಗದಿ ಭಾರದಕ್ಕಿಂತ ಅತಿ ಭಾರ ಸಾಗಣೆ ಮಾಡೋದು, ಹೆಚ್ಚಿಗೆ ಹಾಕೋದು, ಆಮೇಲೆ ತೆರಿಗೆ ನಿಮ್ಗೆ ನಿಮ್ಗಿರೋಷ್ಟು ಸಮ ಹೇಳ್ತಾ ಇದ್ದೀನಿ, ನಿಮ್ಗೆ ಬರೋಂಥ ಇದು. ಆಮೇಲೆ ಎಣ್ಣೆ ಹಾಕೊಂಡು ಮದ್ಯಪಾನ ಮಾಡಿ ಗಾಡಿ ಚಾಲನೆ ಮಾಡೋದು, ಇವೆಲ್ಲ ಆಗ್ಬಾರ್ದು ಅಂತೇಳಿ ನಿಮಗೆ ಇವತ್ತು ನಮ್ಮ ನಗರ ಠಾಣೆಯಲ್ಲಿ ಕರೆದು ನಿಮಗೆ ಒಂದು ಈ ಕಾರ್ಯಕ್ರಮನ ನಂಬಿದ್ದೀವಿ. ಜೊತೆಗೆ ನಿಮ್ದು ಏನಾದರೂ ಹವಾಲಿದ್ರೆ ಹೇಳ್ಬೋದು.
ಮಾಡಿದ್ರೆ ಕೋರ್ಟ್ ಫೈನ್ ಆಗುತ್ತೆ, ಹತ್ತು ಸಾವಿರ ರೂಪಾಯಿ ಫೈನ್ ಆಗುತ್ತೆ. ಪದೇ ಪದೇ ಮಾಡಿದ್ರೆ ನಿಮ್ಮ ಡಿ ಎಲ್ ಕ್ಯಾನ್ಸಲೇಷನ್ ಬರೀತೀವಿ, ನಿಮಗೆ ತೊಂದರೆ ಆಗ್ತದೆ. ಅದಾಗೋಕೆ ಅವಕಾಶ ಬೇಡ ಅಂತೇಳಿ ನಿಮಗೆ ಇವತ್ತು ಕರೆದು ಹೇಳ್ತಾ ಇದೀವಿ. ಇದು ಎರಡು ಎರಡು ಸರಿನೂ ಇದೇ ಮಾತುಗಳು ಹೇಳಿದೀವಿ, ಇದೇ ವಿಚಾರಗಳು ಹೇಳಿದೀವಿ. ನೀವು ಪದೇ ಪದೇ ಅದೇ ರೂಢಿ ಮಾಡ್ಕೋತೀವಿ ಅಂದ್ರೆ ರೋಡ್ ಮೇಲೆ ಗಾಡಿನ ಸೀಸ್ ಮಾಡ್ತೀವಿ, ಡಿ ಎಲ್ ಕ್ಯಾನ್ಸಲೇಷನ್ ಬರೀತೀವಿ, ನೀನು ಗಾಡಿನೇ ಓಡ್ಸೋಕ್ಕಾಗಲ್ಲ, ಆಮೇಲೆ ಪ್ರಾಬ್ಲಮ್ ಆಗುತ್ತೆ. ಅದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಕೋಬೇಡಿ. ನಿಮ್ಗೇನು ರೂಢಿ ಇದೆಯೋ ಅದರ ನಿಮ್ಮ ಕರ್ತವ್ಯ ಏನು, ನೀವು ಕರ್ತವ್ಯ ಮುಗಿಸ್ಕೊಂಡು ಹೋಗ್ತೀರೋ ಟೈಮಿಂಗ್ಸು ಮನೆಗೆ ಹೋಗಿ ಕೂತ್ಕೊಳ್ಳಿ, ಗಾಡಿ ಓಡಿಸ್ಬೇಡಿ ಅಷ್ಟೇ, ರೋಡ್ ಮೇಲೆ ಬರೋದು ಬೇಡ.
ಅದನ್ನ ಬಿಟ್ಟಿಲ್ಲ ಈಗ.
ಅರ್ಥ ಆಯ್ತಲ್ಲ? ಚಿಕ್ಕಬಳ್ಳಾಪುರ ಕಡೆ ಹೋಗ್ತೀರಿ, ಈ ಕಡೆ ಜಮಕೋಟೆ ಕಡೆ ಹೋಗ್ತೀರಿ, ಆ ಆಟೋ ರಿಕ್ಷಾದವರು ಈ ಕಡೆ ಇದ್ಲೂರು ಕಡೆ ಹೋಗ್ತೀರಿ, ಎಲ್ಲ ಗೊತ್ತಾಗ್ತದೆ ರೋಡ್ಗಳು, ನಂಗೆಲ್ಲ ಗೊತ್ತಿದೆ. ಅವ್ರನ್ನೆಲ್ಲ ಕರಿತೀನಿ. ಎಷ್ಟು ಅದೇ ನೀನು ಒಂದು ಮಾ ಕರ್ಕೊಂಡು ಬಾ ಅವ್ರನ್ನ, ಅವ್ರ ಹತ್ರ ಎಷ್ಟು ಡಿ ಎಲ್ ಇದೆ, ಎಷ್ಟು ಜನ ತುಂಬ್ತಾರೋ, ಏನೇನು ಮಾಡ್ತಾರೆಲ್ಲ ನೋಡಿ ಅವ್ರನ್ನ ಚೆಕ್ ಮಾಡ್ತೀವಿ. ಚೆಕ್ ಮಾಡಿ ಅವ್ರಿಗೆ ಏನು ಕಾನೂನು ರೀತಿಯಲ್ಲಿ ಏನು ಸಹಾಯ ಮಾಡಬೇಕೋ ಮಾಡೋಣ.
ಎಲ್ಲ ಎಲ್ಲ ಬಂದ್ಬಿಟ್ಟಿದೆ ಸರ್.
ಅದೇ ಎಲ್ಲ ಬಂದಿದೆ.
ಆಯ್ತು, ಅದು ತಿಳ್ಕೊಳ್ಳಿ, ಅದಕ್ಕೂ ಹೇಳಿದ್ದೀನಲ್ಲ, ಎಲ್ಲರೂ ಒಂದೇನೆ ನೋಡಿ. ಇವಾಗ ನಿಮಗೆ ನಾವು ಗೌರವ ನಡ್ಕೊಬೇಕಂತೇಳಿ ಸಾರ್ವಜನಿಕರ ಜೊತೆಲಿ ಬಹಳ ಅಸಭ್ಯ ವರ್ತನೆ ಹಾಕಬಾರ್ದು. ಅವ್ರನ್ನ ಸ್ನೇಹ ಭಾವನದಲ್ಲಿ ಒಳ್ಳೆ ಮಾತುಗಳಿಂದ ಮಾತಾಡಿಸ್ಬೇಕು, ಕರ್ಕಸವಾಗಿ ಮಾತಾಡಬಾರ್ದು, ಭಯದ ವಾತಾವರಣ ಮಾತಾಡಿಸ್ಬಾರ್ದು. ನೀನು ಓದ್ತಾದ್ರೆ ಇನ್ನೊಬ್ಬನ ಹೋಗೋದಂತ ಆಗ್ಬಾರ್ದು. ಏನು ನೀವು ಫಾರ್ಮಾಲಿಟೀಸ್ ಇಟ್ಕೊಂಡಿದ್ದೀರಿ ನಿಮ್ಮ ಸಂಘದ ವತಿಯಿಂದ, ನಿಮ್ಗೇನು ಕಾನೂನು ಬಗ್ಗೆ ಅರಿವಿದೆಯೋ ಆ ರೀತಿನೇ ಒಬ್ಬೊಬ್ಬರಾದ್ಮೇಲೆ ಒಬ್ಬೊಬ್ಬರಾದ್ಮೇಲೆ ಹೋಗ್ತಾರೆ. ಮುಂದೆ ಆಮೇಲೆ ರೋಡ್ಗಳಾಗ ರಸ್ತೆಗೆ ಅಡ್ಡ ದಿಡ್ಡಿ ನಿಲ್ಲಿಸ್ಕೊಡ್ದು. ಆಮೇಲೆ ಅದ್ರ ಜೊತೆಗೆ ನಿಮಗೆ ಇದು ಹಾಕಂಗಿಲ್ಲ, ಪೈಪ್ಗಳು ಪೇಪ ಇದು ಕಬ್ಬಣ ಹಾಕೊಂಡು ಹೋಗ್ತೀರಿ, ಹಿಂದೆ ಮುಂದೆ ಮೇಲೆ ಕಟ್ಕೊಂಡು ಹೋಗ್ತಿದ್ದೆ, ನೆನ್ನೆ ಒಬ್ಬ ಹಾಕೊಂಡು ಹೋಗ್ತಿದ್ದ, ಹಿಂದೆ ಏನೋ ಕಟ್ಟಿಲ್ಲ ಮುಂದೆ ಕೊಟ್ಟಿಲ್ಲ. ಯಾರಾದ್ರೂ ಕಣ್ಣು ಕಾಣಿಸಿದವರು ಏಜ್ ಇಲ್ದವರು ಇನ್ನೂ ಓಡಿಸ್ಕೊಂಡ್ಬಂದು ಹುಡುಗ ಫಾಸ್ಟಾಗಿ ಬಂದು ಮುಕ್ಕು ಕೊಡಿದ್ರೆ ಜೀವಾಗ ಹೋಗಲ್ವಾ? ಯಾಕೆ ಹಾಕ್ತೀರಿ ಕಬ್ಬಣ ಪೈಪ್ಗಳು? ಪೈಪ್ಗಳೆಲ್ಲ ಮೇಲೆ ಹಾಕಾಗ ಆಟೋದಾಗ ಹಾಕೋದು, ಅದಕ್ಕೆ ಬೇರೆ ಟಾಟಾ ಏಸಿ ಇದೆ, ಅದಕ್ಕೆ ಮೇಲ್ಗಡೆ ಇಟ್ಕೊಂಡು ಹೋಗ್ತಾರೆ, ಅದಕ್ಕೆ ಅದ್ರದ್ದು ವೆಹಿಕಲ್ ತೊಗೊಂಡೋಗಿದೆ. ನೀವು ಯಾರು ಹಾಕೊಳ್ಳಂಗಿಲ್ಲ, ಅದು ಅದು ಕೂಡ ಹೇಳಿದ್ದೀನಿ. ಅದನ್ನ ನೀವು ತೊಗೊಂಡೋಗೋದು ಹಿಂದ್ಗಡೆ ಟ್ರಾಫಿಕ್ ಎಷ್ಟು ಜಾಮ್ ಆಗ್ತದೆ, ಗಾಡಿ ಓಡಿಸ್ಕೊಂಬರೋರು ಹಿಂದೆ ಟೂ ವೀಲರ್ ಕಾಣಿಸ್ತದೆ, ಅದೆಲ್ಲ ಕಣ್ಣಿಗೋ ಕಿವಿಗೋ ಮೂಗೋ ಒಂದು ಅಪಘಾತ ಆದರೆ ಅವ್ನ ಜೀವ ಏನಾಗಬೇಕು, ಅವ್ರು ನಂಬಿರೋಂಥ ತಾಯಿ ತಂದಿರು ಏನಾಗಬೇಕು, ಅವನು ಏಜ್ ಎಷ್ಟಿರ್ತದೆ, ಚಿಕ್ಕ ಏಜ್ಗೆ ಕುಂಟಾಪ ಅಪಘಾತಕ್ಕೊಳಗಾಗಿ ಊನಾಪ ಆದರೆ ಏನು ಮಾಡ್ತೀಯ? ಅದು ಆಗ್ಬಾರ್ದು ಅನ್ನೋದಕ್ಕೆ ನಿಮ್ಗೆ ಕರೆದು ಹೇಳ್ತಾ ಇರೋದು. ಅದ್ರ ಜೊತೆಗೆ ಇವತ್ತು ನಿಮಗೆ ನಮ್ಮ ಪೊಲೀಸ್ ಸ್ಟೇಷನಿಂದ, ನಮ್ಮ ಕಚೇರಿಯಿಂದ ನಿಮ್ಗೆಲ್ಲರಿಗೂ ಒಂದೊಂದು ಬಟ್ಟೆಗಳು ಕೊಡ್ತೀವಿ, ಕಾಕಿ ಬಟ್ಟೆ ಹಾಕೊಳ್ಳಿಕ್ಕೆ ಧರಿಸ್ಕೊಂಡು ಹೋಗ್ಬೇಕಂತೇಳಿ ಈ ಒಂದು ಕಾರ್ಯಕ್ರಮ ಬಂದಿದ್ದು. ಇದಕ್ಕೆ ಡಾಕ್ಟರ್ ಸರ್ಟಿಫಿಕೇಟ್ ಮಾಡಿಸ್ಕೊಳ್ಳಿ, ನಿಮ್ಮ ಏಜ್ ಪ್ರೂಫ್ ಕೊಡ್ತಾರೆ, ಅದನ್ನು ತಗೊಂಡೋಗಿ ಏನು ಆರ್ ಟಿ ಅಧಿಕಾರಿ ಇರ್ತಾರೋ ಚಿಕ್ಕಬಳ್ಳಾಪುರದಲ್ಲಿ, ಇದು ಜಿಲ್ಲೆಗೆ ಯಾವ್ದು ಬರುತ್ತೆ ಆರ್ ಟಿ ಸೆಂಟ್ರು, ಅಲ್ಲಿ ಹೋಗೋದ್ರೆ ಈಗ ಮಾಡಿಸ್ಕೊಂಡ್ ಬಂದಿದ್ದೀವಿ ಅಂತೇಳಿ ಒಂದು ಅಪ್ಲಿಕೇಶನ್ ಬರ್ಕೊಳ್ಳಿ. ನಾನು ಇಂಥ ಹೆಸರು, ನಿಂದು ಆಧಾರ್ ಕಾರ್ಡು, ನಿಂದು ಎಲೆಕ್ಷನ್ ಕಾರ್ಡು ಯಾವುದನ್ನು ಎತ್ಕೊಂಡು ಹೋಗಿ ಹಿಂಗೆ ಅರ್ಜಿ ಬರ್ಕೊಂಡು ನಾನು ಏಜ್ ಹಿಂಗಿದೆ, ನನಗೆ ಡಿ ಎಲ್ ಮಾಡ್ಕೊಡಿ ಅಂತ ಹೇಳಿದ್ರೆ ಮಾಡ್ಕೊಡ್ತಾರೆ. ಇವನ್ ನಮ್ಮ ಅಣ್ಣನಿಗೆ ಮಾಡಿಸಿದ್ದೀನಿ. ನಮ್ಮ ಅಣ್ಣ ಅರವತ್ತೆರಡು ವರ್ಷ, ಅರವತ್ತು ವರ್ಷ ಅವನಿಗೆ, ಅರವತ್ತು ಅರವತ್ತೆರಡು ಅವ್ನು ಡಿ ಎ ಓದಿಲ್ಲ, ಅವನು ಇದು ಏಜ್ ಪ್ರೂಫ್ ಮಾಡಿಸಿ ಡಿ ಎಲ್ ಮಾಡಿಸ್ಕೊಟ್ಟಿದ್ವಿ. ನನ್ಗೆ ಅದೇ ನಾವೇ ಮಾಡಿಸ್ಕೊಟ್ಟಿದ್ದೀವಲ್ಲ, ಅದಕ್ಕೆ ಮಾಡ್ಕೊಡ್ಬೇಕಾಗ್ತದೆ. ಅದಕ್ಕೆ ಆಗೋಲ್ಲ ಅಂದ್ರೆ ನಾನು ಕೇಳಿ ನಾನು ಹೇಳಿದ್ರೆ ನಾನು
ಅದನ್ನ ನಾನು ಬೇರೆ ಅವರೆಲ್ಲ
ನಾವು ಹೇಳಿದೀವಲ್ಲ, ಈಗ ಆಯ್ತು, ನೀವು ಕೂತ್ಕೊಳ್ಳಿ. ಇವತ್ತು ಶಿಡ್ಲಘಟ್ಟ ನಗರದಲ್ಲಿ ಆಟೋ ರಿಕ್ಷಾಗಳು ಬಗ್ಗೆ ಕಾನೂನು ಅರಿವು ಮತ್ತು ಅವರಿಗೆ ಸಂಚಾರಿ ನಿಯಂತ್ರಣದ ದಟ್ಟಣೆ ಬಗ್ಗೆ ಕಾನೂನು ಅರಿವು ಕಾರ್ಯಕ್ರಮಕ್ಕೆ ಇವತ್ತೆಲ್ಲ ಆಟೋ ರಿಕ್ಷಾ ನಗರದಲ್ಲಿ ಕರೆದಿದ್ವಿ. ಅವ್ರ ಜೊತೆಗೆ ಅವ್ರಿಗೆ ಒಂದು ಯೂನಿಫಾರ್ಮ್ ಹಾಕೊಳ್ಳೋಕ್ಕೆ, ವಿತೌಟ್ ಯೂನಿಫಾರ್ಮಿಂದ ಓಡಿಸೋದಕ್ಕಂತ ವಿಚಾರವಾಗಿ ನಮ್ಮ ಇಲಾಖೆಯಿಂದ ವೈಯಕ್ತಿಕವಾಗಿ ಅವ್ರಿಗೊಂದು ಬಟ್ಟೆ ಕೊಡುವಂಥ ಕಾರ್ಯಕ್ರಮನೂ ಇತ್ತು. ಅದರ ಜೊತೆಗೆ ಇವರು ಸಾರ್ವಜನಿಕರ ಜೊತೆಯಲ್ಲಿ ಸರಿಯಾದ ರೀತಿ ವರ್ತನೆ ಮಾಡಿಕೊಂಡು ಮಹಿಳೆಯರು ಮತ್ತು ಮಕ್ಕಳು, ವಯೋವೃದ್ಧರು, ಸಾರ್ವಜನಿಕರಿಗೆ ಸರಿಯಾದ ಟೈಮ್ಗೆ ಸರಿಯಾದ ರೀತಿಯಲ್ಲಿ ಕಾನೂನು ಪಾಲನೆ ಮಾಡಿ ಅವರನ್ನು ತುಂಬಿಕೊಂಡು ಹೋಗಿ ಬಿಡ್ತಕ್ಕಂಥ ಒಂದು ಅರಿವು ಕಾರ್ಯಕ್ರಮವನ್ನು ಮಾಡಿದ್ವಿ. ಅದರ ಜೊತೆಗೆ ಅವರು ಮಕ್ಕಳು, ಶಾಲಾ ಮಕ್ಕಳ ಬಗ್ಗೆ ಗೌರವಯುತ ನಡ್ಕೊಬೇಕು, ಹೆಣ್ಣು ಮಕ್ಕಳ ಮೇಲೆ ಗೌರವಯುತ ನಡ್ಕೊಬೇಕು, ಸಾರ್ವಜನಿಕ ಜಾಗಗಳಲ್ಲಿ ಅಡ್ಡದಿಡ್ಡಿ ನಿಲ್ಲಿಸಬಾರ್ದು, ನೋ ಪಾರ್ಕಿಂಗ್ಗಳಲ್ಲಿ ನಿಲ್ಲಿಸಬಾರ್ದು, ಜೊತೆಗೆ ಕರ್ಕಸವಾಗಿ ಆನಂದ ಮಾಡೋದು ಮತ್ತು ಮದ್ಯಪಾನ ಮಾಡಿ ಚಾಲನೆ ಮಾಡುವಂಥ ವಿಚಾರ, ಆಮೇಲೆ ಗಾಡಿಗಳಲ್ಲಿ ಪ್ರಯಾಣಿಕರು ತುಂಬುವಂಥದ್ದನ್ನ ಗೂಡ್ಸ್ನ ಐಟಮ್ಗಳನ್ನ ತುಂಬುವಂಥ ವಿಚಾರ, ಇದರೆಲ್ಲ ಬಗ್ಗೆ ಅವರಿಗೆ ಕಾನೂನು ಅರಿವು ಮಾಡಬಾರ್ದು, ಇವೆಲ್ಲ ಗೂಡ್ಸ್ ವೆಹಿಕಲ್ಲು ತುಂಬಬಾರ್ದು ಅಂತೇಳಿ ಅವ್ರ ಕಾನೂನು ಕರ್ಮ ಆಗುತ್ತೆ ಅಂತೇಳಿ ಅವ್ರಿಗೆ ತಿಳುವಳಿಕೆ ನೀಡಿ, ಅದರ ಜೊತೆಗೆ ಕೇಳಿದ ಸ್ಥಳಕ್ಕೆ ಪ್ರಯಾಣಿಕರು ಕೇಳಿದ ಸ್ಥಳಕ್ಕೆ ಕರ್ಕೊಂಡು ಹೋಗ್ಬೇಕು. ನಿಗದಿತ ದರ ಏನು ನಗರದಲ್ಲಿ ಅವ್ರು ಫಿಕ್ಸ್ ಮಾಡ್ಕೊಂಡಿರ್ತಾರೆ ಅದ್ರ ತಕ್ಕಂಗೆ ಅಮೌ ಹಣ ಸಂದಾಯ ತಗೋಬೇಕು, ಹೆಚ್ಚಿಗೆ ತಗೊಂಡು ಕೆಟ್ಟದಾಗಿ ನಡ್ಕೋಬಾರ್ದು ಅನ್ನೋ ರೀತಿ ದಂಡ ವಿಧಿಸ್ತೀವಿ. ಅದರಿಂದ ನೀವು ಸುಮಾರು ಮೂರ್ನಾಲ್ಕು ಸರಿ ನಾವು ಅವ್ರಿಗೆ ಕಾನೂನು ಕಾರ್ಯಕ್ರಮ, ಅರಿವು ಕಾರ್ಯಕ್ರಮ ಕೂಡ ಮಾಡಿದ್ವಿ. ಇದು ಇದು ನಮ್ಮ ಇಲಾಖೆಯಿಂದ ಮೇಲಧಿಕಾರಿಗಳು ಮತ್ತು ನಾವು ಪದೇ ಪದೇ ಮಾಡ್ತಾನೆ ಇರ್ತೀವಿ. ಇದನ್ನು ಮತ್ತೆ ಅವರಿಗೆ ತಿಳಿ ಹೇಳುವಂಥದ್ದು ಕಾರ್ಯಕ್ರಮ ಆಗ್ತಾ ಇರಬೇಕು. ಮದ್ಯ ಸೇವನೆ ಮಾಡಿ ಗಾಡಿ ಚಾಲನೆ ಮಾಡಬಾರ್ದು, ಅದು ಕೋರ್ಟ್ ಫೈನ್ ಆಗುತ್ತೆ, ಹತ್ತು ಸಾವಿರ ರೂಪಾಯಿ ಫೈನ್ ಆಗುತ್ತೆ. ನೀವು ದುಡಿಯೋದು ಕಡಿಮೆ, ಐದು ಸಾವಿರ, ಐನೂರು, ಆರುನೂರು ರೂಪಾಯಿ ದುಡಿದು ನೀವು ಕಾನೂನು ಉಲ್ಲಂಘನೆ ಮಾಡಿ ಮನಸ್ಸಿಗೆ ಕೆಟ್ಟದಾಗಿ ತಗೊಂಡು ವಿಪರೀತ ಮದ್ಯ ಸೇವನೆ ಮಾಡಿ ಗಾಡಿ ಮಾಡಿದ್ರೆ ನಿಮ್ಗೆ ಈ ರೀತಿ ಆಗ್ತದೆ, ಆಗಬಾರ್ದು ಅಂತೇಳಿ ಅವ್ರಿಗೊಂದು ಕಾನೂನು ಕ ಅರಿವು ಕೂಡ ಮಾಡಿದ್ದೀವಿ. ಆಮೇಲೆ ಅಡ್ಡಾದಿಡ್ಡಿಯಾಗಿ ಪಾರ್ಕಿಂಗ್ಗಳಲ್ಲಿ ನಿಲ್ಲಿಸಬಾರ್ದು ಅಂತ ಕೂಡ ಹೇಳಿದ್ದೀವಿ. ಮಿತಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಸಾರ್ವಜನಿಕರನ್ನ ಸಾಗಾಣಿಕೆ ಮಾಡಿ ಅಪಘಾತಗಳು ಉಂಟಾದಾಗ ನಿಮಗೆ ಆಗುವಂಥ ಅನಾಹುತಗಳು, ನಿಮ್ಮ ಮೇಲೆ ಕಾನೂನು ಕ್ರಮ ಯಾವ ಥರ ಆಗ್ತಾದೆ ಅಂತ ಕೂಡ ಅವರಿಗೆ ತಿಳುವಳಿಕೆ ನೀಡಿ ಈ ಒಂದು ಕಾರ್ಯಕ್ರಮವನ್ನು ಅವರಿಗೆ ನಗರದಲ್ಲಿ ಆಟೋ ರಿಕ್ಷಾಗಳಿಗೆ ಇವತ್ತು ನಮ್ಮ ಸುಭಿಕ್ಷವಾಗಿರಬೇಕು, ಸಮಾಜ ಸಾರ್ವಜನಿಕರು ಸುಭಿಕ್ಷವಾಗಿರಬೇಕು, ಯಾವುದೇ ವಿಚಾರಗಳು ಬಂದಾಗ ಪೊಲೀಸ್ಗೆ ಮಾಹಿತಿ ಕೊಡಬೇಕು ಅಂತೇಳಿ ಅವರಿಗೆ ಒಂದು ಕಾರ್ಯಕ್ರಮನ ಆಟೋ ರಿಕ್ಷಾಗಳಿಗೆ ಕಾನೂನು ಅರಿವು ಕಾರ್ಯಕ್ರಮ ಮಾಡಿ ಇವತ್ತು ಮುಗಿಸಿದ್ವಿ.
ಆಟೋ ಚಾಲಕರ ಸಂಘದ ಅಧ್ಯಕ್ಷರು, ಶಿಡ್ಲಘಟ್ಟ ತಾಲೂಕು. ಇವತ್ತು ಶಿಡ್ಲಘಟ್ಟ ನಗರ ಠಾಣೆಯಲ್ಲಿ ಇವತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಸರ್ ಅವರು ಆ, ಒಂದು ಕಾನೂನು ಅರಿವು ಒಂದು ತಿಳುವಳಿಕೆಯನ್ನ ಕೊಡೋದಕ್ಕೆ ಎಲ್ಲ ಆಟೋ ಚಾಲಕರನ್ನ ಕರೆಸಿ, ಆ, ಕಾನೂನು ಅರಿವನ್ನು ತಿಳಿಸಿ, ಅದರಲ್ಲಿ ಅವರು ಆಟೋ ಚಾಲಕರಿಗೆ ಒಂದು ಯೂನಿಫಾರ್ಮ್ಸ್ ಅನ್ನು ಕೊಟ್ಟು ಒಂದು ವ್ಯವಸ್ಥೆನ ಮಾಡಿಕೊಟ್ಟು ಕಳಿಸಿದ್ದಾರೆ. ಇವತ್ತು ಭಾಳ ಖುಷಿ ಆಗ್ತಾ ಇದೆ. ಯಾಕಂದರೆ ಇಂಥ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಒಬ್ಬ ಅಧಿಕಾರಿಯಾಗಿ ಎಷ್ಟೋ ಜನ ಬಂದಿದ್ದಾರೆ, ಹೋಗಿದ್ದಾರೆ. ಇಲ್ಲಿ ಇವತ್ತು ನಮಗೆ ಇವತ್ತು ಇಲ್ಲಿ ನಮಗೆ ನನ್ನ ಒಂದು ಇಪ್ಪತ್ತೆರಡು ವರ್ಷ ಸರ್ವೀಸಲ್ಲಿ ಇದೇ ರೀತಿ ರಮೇಶ್ ಕುಮಾರ್ ಸರ್ ಒಬ್ಬರು ಯೂನಿಫಾರ್ಮ್ ಕೊಟ್ಟಿದ್ರು ಆಟೋ ಚಾಲಕರಿಗೆ.
ಇಲ್ಲಿಗೆ
ಇವತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಸರ್ ಅವರು ಅದೇ ರೀತಿ ಆಟೋ ಚಾಲಕರಿಗೆ ಯೂನಿಫಾರ್ಮ್ಸ್ ಅನ್ನು ಕೊಟ್ಟು ಒಂದು ಸಮಾಜ ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ನಮ್ಮ ಆಟೋ ಚಾಲಕರು, ಈ ಸಾರ್ವಜನಿಕರ ಪರವಾಗಿ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಇಂಥ ಒಳ್ಳೆ ಅಧಿಕಾರಿಗಳು ನಮಗೆ ಬೇಕು. ಹಾಗಾಗಿ ಇಂಥ ಅಧಿಕಾರಿಗಳಿಗೆ ನಮ್ಮ ಒಂದು ಸಪೋರ್ಟ್ ಇದ್ದೇ ಇರ್ತದೆ, ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಇರ್ತದೆ. ಆ, ಯಾಕಂದ್ರೆ ಇಲ್ಲಿ ಆಟೋ ಚಾಲಕರು ಯಾವುದೇ ರೀತಿಯಲ್ಲಿ ಕೆಟ್ಟದಕ್ಕೆ ಯಾವುದಕ್ಕೂ ಬಯಸ್ತಾ ಇಲ್ಲ. ಆ ಕಾನೂನನ್ನ ಕಾನೂನು ಚೌಕಟ್ಟಲ್ಲಿ ಏನಿದೆಯೋ ಅದೇ ರೀತಿಯಲ್ಲಿ ಹೋಗ್ತಾ ಇದ್ದೀವಿ. ಯಾವುದು ಕಾನೂನು ಮೀರಿ ಯಾವುದು ನಾವು ಇಲ್ಲಿಗಲ್ ಆಗಿ ಯಾವುದು ಕೆಲಸಗಳು ಮಾಡ್ತಾ ಇಲ್ಲ. ಅದಕ್ಕಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಇಂಥ ಅಧಿಕಾರಿಗಳು ಬೇಕು. ಹಾಗಾಗಿ ಅವರಿಗೆ ಒಳ್ಳೇದಾಗಲಿ.
ಎಷ್ಟು ಜನ ಕೊಟ್ಟಣ?
ಸುಮಾರು ಒಂದು ನೂರೈವತ್ತು ಇನ್ನೂರು ಜನಕ್ಕೆ ಯೂನಿಫಾರ್ಮ್ಸ್ ಅಂತ ಕೊಟ್ಟಿದ್ದಾರೆ. ಭಾಳ ಖುಷಿ ಆಗ್ತಾ ಇದೆ. ಇದೇ ರೀತಿ ನಮಗೂ ಪೊಲೀಸ್ ಇಲಾಖೆಗೂ ನಮಗೂ ಒಂದು ಸಂಬಂಧ, ಒಂದು ಫ್ಯಾಮಿಲಿ ಸಂಬಂಧ ಇದ್ದಾಗೆ. ಅವರು ಯಾವುದೇ ಒಂದು ಸಮಸ್ಯೆ ಇದ್ದಾಗ ನಾವು ಅವ್ರ ಗಮನಕ್ಕೆ ತರ್ತೀವಿ. ನಮಗೂ ಸಹಾಯ ಬೇಕಂದಾಗ ಅವ್ರ ಹತ್ರ ಹೋಗ್ತೀವಿ. ಒಂದು ಒಳ್ಳೆ ಒಳ್ಳೆ ರೀತಿಯಲ್ಲಿ ಸಂಬಂಧ ಬೆಳೀತಾ ಇದೆ. ಅದೇ ರೀತಿ ಮುಂದುವರಿಸಬೇಕು ಅಂತ ನಮ್ಮ ಒಂದು ಆಸೆ.
ಸರಿ.
ಹಾಗಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು, ನಮ್ಮ ಸಬ್ ಇನ್ಸ್ಪೆಕ್ಟರ್ ವೇಣುಗೋಪಾಲ್ ಸರ್ ಅವರು, ಪೊಲೀಸ್ ಇಲಾಖೆಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.
ಹ್ಞೂ.